ಪೌರುಷವು ಕಡು ಬಂಜೆಯಾಯಿತು ಪಠ್ಯಭಾಗದ ಕೊನೆಯ ಭಾಗ ಕೀಚಕನ ವಧೆ ಐದನೆಯ ಸೆಷನ್ಗೆ ಸ್ವಾಗತ. ಈವರೆಗಿನ ಹಿಂದಿನ ಪಾಠದ ಸ್ಮರಣೆಯನ್ನು ಮಾಡ್ಕೋಬೋದು. ಈವರೆಗೂ ಏನು ಕತೆ ನಡೆದಿದೆ ಅಂತಂದರೆ, ತನ್ನ ಅಸ್ತಿತ್ವಕ್ಕೆ ಕುತ್ತು ಬಂದಿರುವಾಗ ರಾಜನಿಂದಾಗಲಿ ಪತಿಗಳಿಂದಾಗಲಿ ರಕ್ಷಣೆ ಸಿಗದೆ ಕಂಗೆಟ್ಟಂತಹ ಅಸಹಾಯಕ ದ್ರೌಪದಿ ಮಿಡುಕುಳ್ಳ ಪೌರುಷದ ಭೀಮನೇ ರಕ್ಷಿಸುವನು ಅನ್ನುವ ನಿರೀಕ್ಷೆಯಲ್ಲಿ ಭೀಮನನ್ನು ಭೇಟಿಯಾಗಿ ತನ್ನ ಅವಮಾನದ ಪರಂಪರೆಗಳನ್ನು ನಿವೇದಿಸ್ಕೊಳ್ತಾಳೆ. ಅಜ್ಞಾತವಾಸದ ಅಣ್ಣನ ಧರ್ಮದ ಕಟ್ಟಿನಲ್ಲಿ ಭೀಮ ಮೊದಲು ಮೊದಲು ಸಿಟ್ಕೊಂಡು ನಿರಾಕರಿಸಿದ್ರು. ಅವಳ ಸಾವಿನ ನಿರ್ಧಾರಕ್ಕೆ ಕರಗಿ ರಕ್ಷಣೆಯ ಭರವಸೆಯನ್ನಿತ್ತು ಸಂತೈಸ್ತಾನೆ. ಪದ್ಯ ಹನ್ನೊಂದರಿಂದ ಹತ್ತೊಂಬತ್ತರವರೆಗಿನ ಈ ಕಥಾಭಾಗ ಈಗ ಆಗಿದೆ. ಮುಂದೆ ಇಪ್ಪತ್ತನೆಯ ಪದ್ಯ, ಭೀಮನ ಭೀಮ ಪ್ರತಿಜ್ಞೆ. ಭೀಮ ಹೀಗೆ ಪ್ರತಿಜ್ಞೆಯನ್ನು ಮಾಡ್ತಾನೆ. ಅವಳನ್ನು ಸಂತೈಸಿದ ಕಲಿ ಭೀಮ ಭೀಮ ಪ್ರತಿಜ್ಞೆಯನ್ನು ಮಾಡ್ತಾನೆ ಅವಳ ಕಷ್ಟಗಳನ್ನು ಪರಿಹರಿಸೋದಕ್ಕೋಸ್ಕರ. ಅವನು ಹೇಳ್ತಾನೆ, ಕೀಚ ಬಸುರ ಬಗೆವನು ಕೀಚಕನ ನಸು ಮಿಸಿಕಿದೊಡೆ ವೈರಾಟ ವಂಶದ ಹೆಸರ ತೊಡೆವೆನು, ನಮ್ಮನ್ ಅರಿದೊಡೆ ಕೌರವ ವ್ರಜವ ಕುಸುರಿದ್ ಅರಿವೆನು, ಭೀಮ ಕಷ್ಟವ ನೆಸಗೆದನು ಹಾಯೆಂದರಾದೊಡೆ ಮುಸುಡನ್ ಅಮರಾದ್ರಿಯಲ್ಲಿ ತೇವೆನು ದೇವ ಸಂತತಿಯ. ಭೀಮ ಹೀಗೆ ಪ್ರತಿಜ್ಞೆ ಮಾಡ್ತಾನೆ. ಬಸುರ ಬಗಿವೆನು ಕೀಚಕನ, ಕೀಚಕನ ಬಸುರನ್ನ ಬಗೆದು ಹಾಕ್ತೇನೆ, ನಸು ಮಿಸಿಕಿದೊಡೆ ವೈರಾಟ ವಂಶದ ಹೆಸರ ತೊಡವೆನು. ಇದಕ್ಕೇನಾದರೂ ಸ್ವಲ್ಪ ವಿರುದ್ಧವಾಗಿ ಪ್ರತಿಭಟಿಸಿದ್ರೆ, ಎದುರಾಡಿದ್ರೆ ವಿರಾಟ ವಂಶವನ್ನೇ ಸವರ ಹಾಕ್ಬಿಡ್ತೇನೆ. ನಮ್ಮನ್ನು ಅರಿದೊಡೆ ಕೌರವ ವ್ರಜ, ವ್ರಜ ಅಂದರೆ ಸಮೂಹ, ಕುಸುರಿದ್ ಅರಿವೆನು, ಕುಸುರಿ ಅರಿವೆನು ಅಂದರೆ ಸಣ್ಣ ಕತ್ತರಿಸಿ ಹಾಕ್ಬಿಡ್ತೀನಿ ಅಂತ. ನಮ್ಮನ್ನು ಅರಿದೊಡೆ, ಅಜ್ಞಾತವಾಸದ ಸಮಯದಲ್ಲಿ ನಾವು ಪ್ರಕಟವಾಗಿ ನಮ್ಮನ್ನು ತಿಳಿದ್ರೆ ಆ ಕೌರವ ಇಡೀ ಸಮೂಹವನ್ನೇ ನಾವು ನಾನು ಸಣ್ಣಗೆ ಕತ್ತರಿಸಿ ಹಾಕ್ಬಿಡ್ತೀನಿ. ಓ ಭೀಮ ಕಷ್ಟವನ್ನೆಸಗಿದನು ಹಾಯ್ ಎಂದೊಡೆ, ಅಯ್ಯೋ ದೇವತೆಗಳು, ಅಯ್ಯೋ ಭೀಮ ಇಂಥ ಕಷ್ಟದ ಕೆಲಸ ಮಾಡಿಬಿಟ್ನಲ್ಲ ಇವನು ಅಂತಂದರೆ ಅಮರಾದ್ರಿಯಲ್ಲಿ, ಅದ್ರಿ ಅಂದರೆ ಬೆಟ್ಟ, ಆ ದೇವತೆಗಳ ಅಮರಾದ್ರಿಯಲ್ಲೇ ಅವರ ಮೂತಿಯನ್ನು ತೇಯ್ದು ಬಿಡ್ತೇನೆ ಅಂತ ಭೀಮ ಇಲ್ಲಿ ಪ್ರತಿಜ್ಞೆಯನ್ನು ಮಾಡ್ತಿದ್ದಾನೆ. ಹೀಗೆ ದ್ರೌಪದಿಯ ಹೃದಯ ವಿದ್ರಾವಕ ಯಾತನೆಗೆ ಭೀಮ ಕರಗಿ ಹೋಗಿದ್ದಾನೆ. ಅಣ್ಣನಾಜ್ಞೆಯ ಭೀತೆಯನ್ನು ಮುರಿದು ಹಾಕ್ಬಿಟ್ಟಿದ್ದಾನೆ. ಅಜ್ಞಾತವಾಸದ ನಿಯಮವನ್ನು ಗಾಳಿಗೆ ತೂರ್ಬಿಟ್ಟಿದ್ದಾನೆ. ಅವನೊಬ್ಬನೇ ಮಿಡುಕುಳ್ಳ ಗಂಡ ಅಂತ ದ್ರೌಪದಿ ಏನು ಅಂದ್ಕೊಂಡು ಬಂದಿದ್ಲೋ ಅದನ್ನು ನಿಜ ಮಾಡಿ ತಾನು ಮಿಡುಕುಳ್ಳ ಗಂಡ ಅನ್ನೋದನ್ನೇ ಇಲ್ಲಿ ತೋರಿಸಿದ್ದಾನೆ. ಮತ್ತೆ ಮುಂದೆ ತನ್ನ ಪ್ರತಿಜ್ಞೆಯನ್ನು ಮುಂದುವರೆಸಿ ಏನು ಮಾಡಬೇಕು ಮುಂದಿನ ಕೆಲಸವನ್ನು ಅಂತ ದ್ರೌಪದಿಗೆ ಹೇಳ್ತಿದ್ದಾನೆ. ಇಪ್ಪತ್ತೊಂದರಲ್ಲಿ ಭೀಮ ದ್ರೌಪದಿಗೆ ಹೇಳ್ತಿದ್ದಾನೆ, ತರುಣಿ ಕೀಚಕ ಕೌರವೇಂದ್ರರ ಹರಣಕ್ಕಿದ ಕೋ ಸಂಚಕಾರವ, ಕೆರಳಿದೊಡೆ ಈ ಭೀಮ ಬಗೆವನೇ ನೀತಿಗೀತಿಗಳ, ಕೆರಳಿಚಿದೆ ಇನ್ನೆನ್ನನು ನಿನ್ನಯ ಹರಿಬ ಎನ್ನದು, ಕೆರಳಿಚಿದೆ ಇನ್ನು ಇನ್ನೇನು ನಿನ್ನಯ ಹರಿಬ ಎನ್ನದು, ನಾಯಿ ಜಾರನ ಕರೆದು ಸಂಕೇತದಲ್ಲಿ ಸೂಚಿಸು ನಾಟ್ಯ ಮಂದಿರವ. ಭೀಮ ಅವಳಿಗೆ ಸಮಾಧಾನ ಮಾಡಿ ಮುಂದಿನ ಯೋಜನೆಯನ್ನು ಕೂಡ ಹೇಳ್ತಿದ್ದಾನೆ. ಅವನು ಹೇಳ್ತಿದ್ದಾನೆ, ತರುಣಿ, ಈಗ ಕೀಚಕ ಮತ್ತು ಕೌರವೇಂದ್ರರ ಪ್ರಾಣಕ್ಕೀಗ ಸಂಚಕಾರ ಬಂದಾಗೋಗಿದೆ. ನಾನು ಭೀಮ ಕೆರಳಿದ್ರೆ ಯಾವ ನೀತಿಗೀತಿಗಳನ್ನು ಕೂಡ ನಾನಿನ್ನು ಕೇಳೋದೇ ಇಲ್ಲ, ಯಾವುದೂ ನನ್ನ ನಾನು ಇಟ್ಕೊಳ್ಳೋದೇ ಇಲ್ಲ, ಮೀರ್ಬಿಡ್ತೇನೆ. ಇವತ್ತು ನೀನು ನನ್ನನ್ನು ಕೆರಳಿಸ್ಬಿಟ್ಟಿದೀಯ. ನಿನ್ನಯ ಹರಿಬ, ಹರಿಬ ಅಂದರೆ ತುಂಬ ಅರ್ಥಗಳಿದ್ದಾವೆ, ಒಳ್ಳೆಯ ಪದ ಅದು. ಹರಿಬ ಅಂದರೆ ಕಾಳಗ, ಹರಿಬ ಅಂದರೆ ಕಾರ್ಯ, ಹರಿಬ ಅಂದರೆ ಕಷ್ಟ, ಹರಿಬ ಅಂದರೆ ಮುಯ್ ಅಂತ. ನಿನ್ನ ಕಷ್ಟ ಈಗ ನಂದು, ನಿನ್ನ ಯುದ್ಧ ನಂದು, ನಿನ್ನ ಸಮಸ್ಯೆ ಈಗ ನಂದು. ಅಷ್ಟೇ ಅಲ್ಲ, ನೀನು ಏನು ಮುಯ್ ತೀರಿಸ್ಕೋಬೇಕು ಅಂತಿದೆಯೋ ನಿನಗಾದ ಅವಮಾನಕ್ಕೆ ಆ ಮುಯ್ ನಂದೀಗ, ನಿನ್ನ ಹರಿಬ ಇನ್ನು ನನ್ನದು. ಆ ಜಾರ ನಾಯಿ ಇದಾನಲ್ಲ ಅವನನ್ನು ಸಂಕೇತದಲ್ಲಿ ಕರೆದು ನಾಟ್ಯ ಮಂದಿರೋದಿಕ್ಕೆ ಬರೋದಿಕ್ಕೆ ಹೇಳು ಅಂತ ಹೇಳಿ ಒಂದು ಉಪಾಯವನ್ನು ಕೂಡ ಹೇಳ್ತಾ ಇದ್ದಾನೆ. ಆಮೇಲೆ ಇಪ್ಪತ್ತೆರಡನೆಯ ಪದ್ಯ, ಅಲ್ಲಿಗೆ ಇರುಳ್ ಐತಂದು ಮರೆಯಲಿ ಕುಲ್ಲನ ಉದರವ ಬಗಿದು ರಕುತವ ಚೆಲ್ಲುವೆನು ಶಾಕಿನಿಯರಿಗೆ ಸಂದೇಹ ಬೇಡಿದಕ್ಕೆ, ಅಲ್ಲಿ ಕೆಲಬನ್ ಕೆಲಬಲನ್ ಅರಿದುದಾದೊಡೆ ಬಲ್ಲೆನು ಅದಕ್ಕೌಷಧಿಯ, ಕರೆ ಮರೆಯಿಲ್ಲ ಮಾನಿನಿ ಹೋಗು ಎನ್ನುತ್ತ ಬೀಳ್ಕೊಟ್ಟನ್ ಅಂಗನೆಯ. ಭೀಮ ಪ್ರತಿಜ್ಞೆಯದು. ಭೀಮ ಪ್ರತಿಜ್ಞೆಯನ್ನು ಮಾಡಿ ಯೋಜನೆಯನ್ನು ಹಾಕಿ ಕೀಚಕನನ್ನು ಹೇಗೆ ಸಂಹರಿಸಬೇಕು ಅನ್ನುವ ಉಪಾಯವನ್ನು ತನ್ನ ದ್ರೌಪದಿಗೆ ಹೇಳಿ ಕಳಿಸ್ತಿದ್ದಾನೆ. ಅವಳು ಹೇಳ್ತಿ ಅವನು ಹೇಳ್ತಿದ್ದಾನೆ, ಅಲ್ಲಿಗೆ ಇರುಳ್ ಐತಂದು ಆ ನಾಟ್ಯಾಲಯಕ್ಕೆ ರಾತ್ರಿ ನಾನು ಬಂದು ಮರೆಯಲ್ಲಿದ್ದು ಆ ಕುಲ್ಲ ಅಂದರೆ ನೀಚ, ಆ ನೀಚನನ್ನು ನಾನು ಕೊಂದು ಹಾಕ್ತೀನಿ, ಅವನ ಉದರವನ್ನು ಬಗಿದು ಶಾಕಿನಿಯರಿಗೆ, ದೆವ್ವ ಪಿಶಾಚಿಗಳಿಗೆ ನಾನು ಶಾಕಿನಿಯರಿಗೆ ಅವನ ಹಾ ಅವನ ರಕ್ತನ ಚೆಲ್ತೀನಿ. ಇದಕ್ಕೆ ಯಾವ ಏನೂ ಸಂದೇಹ ಪಟ್ಕೋಬೇಡ. ಅಕಸ್ಮಾತ್ ಕೆಲಬಲ ಅಲ್ಲಿ ಇಲ್ಲಿ ಅಕ್ಕಪಕ್ಕ ಯಾರಿಗಾದರೂ ತಿಳಿದ್ರೆ ಅದಕ್ಕೂ ಔಷಧಿ ಗೊತ್ತು ನನಗೆ.
ಕರೆ ಮರೆಯಿಲ್ಲ, ಹೋಗು, ಯಾವ ಧೈರ್ಯದಿಂದ ಹೋಗಿ ಯಾವ ಮುಚ್ಚು ಮರೆ ಇಲ್ಲದೆ ಹೋಗವನನ್ನು ಕರಿ ಅಂತ ಹೇಳಿ ಅವಳನ್ನು ಬೀಳ್ಕೊಡ್ತಾನೆ ತನ್ನ ಹೆಂಡತಿ ದ್ರೌಪದಿಯನ್ನು. ಪದ್ಯ ಇಪ್ಪತ್ತ್ಮೂರು. ಬಹಳ ಸಂತೋಷ ಆಗಿಬಿಡುತ್ತೆ. ಅವನು ನಾಟ್ಯಾಲಯಕ್ಕೆ ಹೋಗಬೇಕು ಅಂದರೆ ವಲಲನ ಅಡಿಗೆ ಭಟ್ಟನ ವೇಷದಲ್ಲಿ ಹೋಗೋಕ್ಕಾಗಲ್ಲ, ಹೆಣ್ಣಿನ ವೇಷದಲ್ಲಿ ಹೋಗಿ ಕತ್ಲಲ್ಲಿ ಕೂತ್ಕೋಬೇಕಾಗತ್ತೆ. ಬಂದು ಹತ್ತಿರ ಬರಬೇಕು ಅಂತಂದರೆ ಆ ಕೀಚಕ ಇವನು ಹೆಣ್ಣಿನ ವೇಷ ಧರಿಸ್ಬೇಕು. ಇಪ್ಪತ್ತ್ಮೂರರಲ್ಲಿ ಅವನು ಹೇಗೆ ಹೆಣ್ಣಿನ ವೇಷವನ್ನು ಧರಿಸ್ದ, ದ್ರೌಪದಿ ಹೇಗೆ ಅವನನ್ನು ಹೆಣ್ಣಾಗಿ ಅಲಂಕರಿಸಿ ಹರಸಿ ಕಳಿಸ್ತಾಳೆ ಅನ್ನುವ ವಿವರ ವರ್ಣನೆಯನ್ನು ಕವಿ ಕೊಟ್ಟಿದ್ದಾನೆ. ಪದ್ಯ ಇಪ್ಪತ್ತ್ಮೂರು. ದ್ರೌಪದಿ ಅವನಿಗೆ ಹೇಳ್ತಿದ್ದಾಳೆ, ಭೀಮ ನಿಂದಿರು ನಾಟ್ಯ ನಿಲಯವನ್, ಆ ಮಧಾಂದಂಗೆ ನುಡಿದು ಬಂದೆನು, ತಾಮಸವ ಮಾಡದಿರು, ಹೂಡದಿರ್ ಅಲ್ಪ ಬುದ್ಧಿಗಳ ಕಾಮುಕನ ನಡೆಗೆಡಹಿ ನಿಜ ಸುಪ್ರೇಮವನು ತೋರೆನಲು ನಗುತ ಉದ್ದಾಮನೆದ್ದನು ಗಳಿಯನುಟ್ಟನು ಮಲ್ಲಗಂಟಿನಲಿ. ಅವಳು ದ್ರೌಪದಿ ಬಂದವನಿಗೆ ಹೇಳ್ತಿದ್ದಾನೆ ಹೇಳ್ತಾ ಇದ್ದಾಳೆ, ಭೀಮ ನಾಟ್ಯಾಲಯದಲ್ಲಿ ಸಿದ್ಧನಾಗಿ ನಿಂದಿರು, ಆ ಮಧಾಂಧನಿಗೆ ನಾನು ಸಂಕೇತವನ್ನು ಸೂಚಿಸಿ ಅಲ್ಲಿಗೆ ಬರೋದಿಕ್ಕೆ ನಾನು ಹೇಳಿದ್ದೀನಿ, ಅವನು ಬಂದಾಗ ತಾಮಸವ ಮಾಡದಿರು, ಒಂದು ಚೂರು ತಡ ನಿಧಾನ ಮಾಡಲೇಬೇಡ, ಬೇರೆ ಬುದ್ಧಿಯನ್ನು ಕೂಡ ನೀನು ಬದಲಿಸಬೇಡ, ಆ ಕಾಮುಕನ ನಡೆ ಗೆಡಹಿ, ಅವನನ್ನು ಕೆಡು ಹಾಕು, ನಡಿಲೂಬಾರ್ದವನು, ಅವನ ನಡೆಯನ್ನು ಕೆಡವಿ ನಿನ್ನ ನಿಜವಾದ ಒಳ್ಳೆಯ ಪ್ರೇಮವನ್ನು ನನಗೀಗ ತೋರಿಸು ಅಂತ ಹೇಳಿ ನಗ್ತಾಗ ನಗುತ್ತಾ ಆ ಉದ್ದಾಮ ಭೀಮ ಎದ್ದು ಮಲ್ಲಗಂಟು ಹಾಕ್ಕೊಂಡಿರ್ತಾನೆ, ಉಡುಪು ಅವಂದು, ಅದರ ಮೇಲೆ ಘಳಿಯನುಟ್ಟನು. ಈ ಹೆಣ್ಣು ಮಕ್ಕಳ ಬಟ್ಟೆಯನ್ನು ಅವನು ಅದರ ಮೇಲೆ ಸುತ್ಕೊಳ್ತಾನೆ, ಹೆಣ್ಣು ಉಡುಗೆಯನ್ನು ತನ್ನ ಮಲ್ಲಗಂಟಿನ ಮೇಲೆ ತೊಟ್ಕೋತಾನೆ, ಉಟ್ಕೊಳ್ತಾನೆ. ಇನ್ನು ಪದ್ಯ ಇಪ್ಪತ್ನಾಲ್ಕರಲ್ಲಿ ಅವನನ್ನು ಹೇಗೆ ಅಲಂಕರಿಸ್ತಿದ್ದಾಳೆ ಅವಳು ಅಂತ. ಕಳನ ಮುರಿಯಂದ ಬಲೆ ನೊಸಲಲ್ಲಿ ತಿಲಕವನ್ನು ರಚಿಸಿದಳು, ಸೇಸೆಯ ತಳಿದೇಳಿರಿಸಿ ತಿಗುರ ಗೆಲಿದಳು, ಹಿಳಿಲ ಹೊಸಪರಿಯ ಬಲುಭುಜನ ಹರಸಿದಳು, ಕಗ್ಗತ್ತಲೆಯ ಹಬ್ಬುಗೆಯೊಳಗೆ ನಾಟ್ಯದ ನಿಲಯ ಮಧ್ಯದ ಮಣಿಯ ಮಂಚದ ಮೇಲೆ ಪವಡಿಸಿದ. ಹೀಗೆ ಕಳನನ್ನ ಮುರಿ ಅಂತ ಹೇಳಿ ಅವನ ನೊಸಲು, ಅವನ ಹಣೆಯಲ್ಲಿ ತಿಲಕವನ್ನು ಇಡ್ತಾಳೆ, ಸೇಸೆ ಅಕ್ಷತೆಯ ಕಾಳನ್ನು ಇಡ್ತಾಳೆ, ತಳಿ ತಳಿದಳ್ ಏರಿಸಿ ತಿಗುರ ಗೆಲಿದಳು.
ತಿಗುರ ಅಂತಂದರೆ ಪರಿಮಳ ದ್ರವ್ಯ, ಅಕ್ಷತೆ ಕಾಳನ್ನು ಇಟ್ಟು ಅವನ ಮೈಗೆಲ್ಲ ಈ ಸುಗಂಧ ದ್ರವ್ಯವನ್ನು ಬಳದು, ಹಿಣಿಲ ಅಂದರೆ ಹೆರಳು ಮುಡಿ, ಅವನ ತಲೆಗೂದಲಿಗೆ ಹೊಸ ರೀತಿಯ ದ್ರವ್ಯವನ್ನು, ಸುಗಂಧ ದ್ರವ್ಯವನ್ನು ಅವಳು ಸವರಿ ಆ ಬಲಭುಜನನ್ನು ಹರಸಿ ಆ ಕಗ್ಗತ್ತಲೆಯ ಹಬ್ಬುಗೆಯೊಳಗೆ, ಮಧ್ಯರಾತ್ರಿ ದಟ್ಟವಾದ ಕತ್ಲು ಹಬ್ಬಿದೆ, ಆ ಕಗ್ಗತ್ತಲೆಯ ವಿಸ್ತಾರವಾದ ಕತ್ತಲೆಯಲ್ಲಿ ನಾಟ್ಯದ ನಿಲಯದ ಮಧ್ಯದ ಮಣಿಯ ಮಂಚದ ಮೇಲೆ ಅವನು ಪವಡಿಸಿದಾನೆ ಭೀಮ. ಪದ್ಯ ಇಪ್ಪತ್ತೈದು. ಅಲ್ಲಿಗೆ ಕಾಮುಕತೆಯಲ್ಲಿ ಅಂಧನಾದ ಕೀಚಕ ಏನೂ ಗಮನಿಸದೆ ಏನೂ ನೋಡದೆ ಈಗ ಅಲ್ಲಿಗೆ ಬಂದಿದ್ದಾನೆ. ಹೇಗೆ ಬಂದಿದ್ದಾನೆ ಕಾಮುಕತೆಯಿಂದ ಅಂತಂದರೆ ಪದ್ಯ ಇಪ್ಪತ್ತೈದು. ಕಾಲ ಪಾಶದಲ್ ಎಳಸಿಕೊಂಬ ಕರಾಳಮತಿ ಸುಡುಗಾಡಲ್ ಐತಂದು ಆಲಯವ ಹೊಕ್ಕನು ಕೃತಾಂತನ ಬಾಯ ಹೋಗುವಂತೆ ಮೇಲೆ ಮೇಲೆ ಅವಕ್ಷ ಅವಶಕುನ ಮೇಲೆ ಮೇಲೆ ಅವಶಕುನ ಶತಕವನ್ ಆಲಿಸದೆ ಸುಮ್ಮಾನದಲ್ಲಿ ಕೇಡಾಳಿ ಬಂದನು ಮಂಚವಿದ್ದೆಡೆಗಾಗಿ ತಡವರಿಸಿ. ಹೇಗೆ ಬಂದ ಅವನು ಅಂದರೆ ಕಾಲನ ಪಾಶದಲ್ಲಿ ಎಳಸ್ಕೊಳ್ತಿದ್ದಾನೆ ಅಂತ. ಯಮನ ಸಾವಿನ ಪಾಶದಿಂದ ಎಳೆಸಿಕೊಳ್ತಾ ಇರುವ ಕರಾಳಮತಿ ದುಷ್ಟಬುದ್ಧಿ ಹೊಂದಿರುವಂಥ ಇವನು ಸುಡುಗಾಡಲ್ ಐತಂದ, ಇನ್ನೇನು ಸಾವಿಗೆ ಬಂದು ಸುಡುಗಾಡ್ಗೆ ಹೋಗ್ತಾನೆ ಇವನು ಅನ್ನುವ ಹಾಗೆ ಈ ದುಷ್ಟಬುದ್ಧಿಯ ಕೀಚಕ ನಾಟ್ಯಾಲಯದ ಒಳಗೆ ಪ್ರವೇಶ ಮಾಡ್ದ. ಹೇಗೆ ಪ್ರವೇಶ ಮಾಡ್ದ? ಕೃತಾಂತನ ಬಾಯ ಹೋಗುವಂತೆ. ಕೃತಾಂತ ಅಂದರೆ ಯಮ, ಯಮನ ಬಾಯನ್ನು ಹೋಗುವ ಹಾಗೆ. ಶತಕ ಅಪಶಕುನಗಳಾಗ್ತಿದ್ದಾವೆ, ನೂರು ಅಪಶಕುನಗಳಾದರೂ ಲೆಕ್ಕಿಸದೆ ಸುಮ್ಮಾನದಲ್ಲಿ ಕೇಡಾಳಿ ಎಂಥ ಪದ ಅದು, ಕೇಡಿನ ಆಳು, ದುಷ್ ಕೇಡ ಕೇಡನ್ನೇ ಮಾಡ್ತಾ ಬಂದಿರುವ ಮನುಷ್ಯನಾದ ಕೀಚಕ ಮಂಚ ಇದ್ದ ಕಡೆಗೆ ಬಂದ. ಪದ್ಯ ಇಪ್ಪತ್ತಾರು ಇಪ್ಪತ್ತೇಳು. ಒಳಗೆ ಬಂದಿದ್ದಾನೆ. ಸೈರಂಧ್ರಿಯ ವೇಷದಲ್ಲಿ, ಹೆಣ್ಣಿನ ವೇಷದಲ್ಲಿ ಭೀಮ ಅಲ್ಲಿ ಮಲಗಿದ್ದಾನೆ. ಭೀಮ ಅವನಿಗೆ ತಮಾಷೆ ಮಾಡ್ತಾ ಇದ್ದಾನೆ, ಬಹಳ ಪ್ರೇಮ ಸಲ್ಲಾಪದ ರೀತಿಯಲ್ಲಿ ತಮಾಷೆ ಮಾಡ್ತಿದ್ದಾನೆ ಭೀಮ. ಎಲವೋ ಕೀಚಕ, ನಿನ್ನ ಹೋಲುವ ಚೆಲುವರ್ ಇಲ್ಲ ಅಂತಿರಲಿ, ಲೋಕದ ಲಲನೆಯರ ಪರಿಯಲ್ಲ ತನ್ನಯ ರೂಪು ಬೇರೊಂದು, ಇಳೆಯೊಳಗೆ ಎನಗೆ ಎಣೆಯಿಲ್ಲ, ನಿನಗೆ ಆನೊಲಿದು ಬಂದೆನು, ತನ್ನ ಪರಿಯನು ಬಳಿಕ ನೋಡು, ಆ ಬೇಗ ತೋರುವೆನ್ ಎಂದನ ಭೀಮ. ತಮಾಷೆ ಮಾಡಿ ಅವನನ್ನು ಅವನು ತಮಾಷೆ ಮಾಡ್ತಿದ್ದಾನೆ ಭೀಮ. ಏನು ಎಲವೋ ಕೀಚಕ, ನಿನ್ನ ಹೋಲುವ ಚೆಲುವರಿಲ್ಲ, ಅದಿರಲಿ, ನಿನ್ನಂಥ ಚೆಲುವರು ಯಾರೂ ಇಲ್ಲ, ಇರಲಿ, ನನ್ನ ರೂಪು ಕೂಡ ಯಾವ ಹೆಣ್ಣಿಗೂ ಸಾಟಿ ಇಲ್ಲ. ಇಂಥ ನಾನು ಅಪರೂಪದ ಸೌಂದರ್ಯ ಇರೋ ನಾನು ನಿನಗೆ ಒಲಿದು ಬಂದಿದ್ದೀನಿ ಅಂತ ಭಾಳ ವ್ಯಂಗ್ಯವಾಗಿ ಪರಿ ಅವನ ತನ್ನ ಪ್ರೇಮವನ್ನು ವ್ಯಕ್ತಪಡಿಸ್ತಾ, ನೋಡು ನೋಡು ನನ್ನ ಪರಿ ಏನು ಅನ್ನೋದನ್ನು ಬೇಗ ತೋರಿಸ್ತೀನಿ ನಿನಗೆ ಅಂತ ಭೀಮ ಅವನನ್ನು ರೇಗಿಸ್ತಾ ಪ್ರೇರೇಪಣೆಯನ್ನು ಮಾಡ್ತಾ ಇದ್ದಾನೆ. ಇಪ್ಪತ್ತೇಳನೇ ಪದ್ಯ ಕೀಚಕ ಮತ್ತು ಭೀಮರ ಸಂವಾದದ ಪದ್ಯ ಇದು. ಕೀಚಕ ಈಗ ಹೇಳ್ದ, ಭೀಮನ ಉತ್ತರ ನೋಡಿ. ಕೀಚಕನ ಉತ್ತರ: ಎಲೆಗೆ ಕಲುಮೈಯಾದೆ ಕಡು ಕೋಮಲತೆ ಎತ್ತಲು, ಕರ್ಕಶಾಂಗವಾದ ಬಲುಹಿದೆತ್ತಲು, ಮಾಯವೇಷವ ಧರಿಸಿದೆಯೋ ಮೇಣ್ ತಿಳುಹು ಎನಲು, ಕೇಳೆಲವೋ ಪರಸತಿಗೆ ಅಳುಪಿದಂಗೆ ಅಮೃತ ವಿಷ, ಕೋಮಲತೆ ಕರ್ಕಶಬಹುದು ಎನ್ನುತ್ತ ತುಡುಕಿದನು ಮುಂದಲೆಯ. ಇಪ್ಪತ್ತೇಳರಲ್ಲಿ ಅವನು ಬಂದು ದೇಹನ ಮುಟ್ಟು ನೋಡಿದ್ರೆ ಕಲ್ಲಿದ್ದಂಗಿದೆ ದೇಹ. ಅವನಿಗೆ ಆಶ್ಚರ್ಯ. ಕೀಚಕ ಭೀಮನನ್ನು ಕೇಳ್ತಿದ್ದಾನೆ, ಎಲೆಗೆ ಕಲುಮೈಯಾದೆ ಕಡು ಕೋಮಲತೆಯಲ್ಲಿ ಕರ್ಕಶ ಅಂಗವಾದ ಬಲುಹು, ಈ ಗಟ್ಟಿತನ ಎಲ್ಲಿ, ಈ ಗಟ್ಟಿಯಾದ ಈ ಮೈಯಲ್ಲಿ, ಕೋಮಲವಾದ ಮೈಯಲ್ಲಿ ಹೇಗೆ, ಏನು ಮಾಯಾವೇಷ ಧರಿಸಿದೆಯೋ ಏನು ಹೇಳು ಅಂತ ಕೀಚಕ ಕೇಳ್ತಿದ್ದಾನೆ. ಭೀಮ ಅವನಿಗೆ ತಕ್ಕ ಉತ್ತರ ಕೊಡ್ತಿದ್ದಾನೆ. ಭೀಮ ಹೇಳ್ತಾನೆ, ಕೇಳೆಲವೋ ಪರಸತಿಗೆ ಅಳುಪಿದ ತಂಗೆ ಅಮೃತ ವಿಷ, ಕೋಮಲತೆ ಕರ್ಕಶ. ಪರಸತಿಗೆ ಆಸೆ ಪಟ್ಟವನಿಗೆ, ದುಷ್ಟ ಕೀಳಾಸೆಯನ್ನು ಪಟ್ಟವನಿಗೆ ಅಮೃತನೂ ವಿಷ ಆಗಿ ಹೋಗತ್ತೆ, ಕೋಮಲತೆಯು ಕರ್ಕಶ ಆಗಿ ಹೋಗತ್ತೆ ಅಂತ ಹೇಳಿ ಅವನ ಮುಂದಲೆಯನ್ನು ತುಡುಕಿ ಹಿಡಿದು ಎಳಿತಾನೆ. ಮುಂದೆ ಪದ್ಯ ಇಪ್ಪತ್ತೆಂಟು, ಇಬ್ಬರಿಗೂ ಕಾಳಗ ಶುರು ಆಗುತ್ತೆ. ಇಲ್ಲಿ ತುಂಬ ಷಟ್ಪದಿ ಪದ್ಯಗಳಿದ್ದಾವೆ, ಅದನ್ನೆಲ್ಲ ಬಿಟ್ಟಿದ್ದಾರೆ, ಕೆಲವನ್ನು ಮಾತ್ರ ಆರಿಸಿಕೊಟ್ಟಿದ್ದಾರೆ. ಯುದ್ಧ ಬಾ ಸಾಕಷ್ಟು ನಡೀತದೆ. ಇಲ್ಲಿ ಇಪ್ಪತ್ತೆಂಟನೇ ಪದ್ಯದಲ್ಲಿ ಇವರ ಕಾಳಗವನ್ನು, ಕೊನೆಯ ಹಂತವನ್ನು ವಿವರಿಸ್ತಾ ಇದ್ದ ವಿವರಿಸಲಾಗಿದೆ. ಇವರಿಬ್ಬರ ಯುದ್ಧ ನಡೀತಾ ಇದೆ. ಪದ್ಯ ಇಪ್ಪತ್ತೆಂಟು. ತಿವಿದವ ತಿವಿದನ್ ಅವನ್ ಉರವಣಿಸಿ, ಮಾರುತಿ ಕವಿದು ಹೆಣಗಿದನ್ ಅಡಸಿ, ಹೊಯ್ದೊಡೆ ಬವರಿಯಲಿ ಟೋಣದ ಔಕಿದೊಡೆ ಮಡಮುರಿಯದೆ ಒಳಹೊಕ್ಕು, ಸವಡೀ ಮಂದಿರದಂತೆ ಕೀಚಕ ಪವನಸುತ ಒಪ್ಪಿದರು. ಭೀಮನ ಯುವತಿ ನಗುತ್ತ ಆಲಿಸುತ್ತಲಿದ್ದಳು ಹೊಯ್ಲು ಹೋರಟೆಯ.
ಇಬ್ಬರು ಪರಸ್ಪರ ಉರವಣಿಸಿ, ಪ್ರಚೋದಿತರಾಗಿ ಉರವಣಿಸಿ ಆವೇಶದಿಂದ ತಿವಿತ ಪರಸ್ಪರ ಕವಿದು ಹೆಣಗಾಡ್ತಾ, ಸುತ್ತ ತಿರುಗಿ ಬಡ್ದಾಡ್ತಾ, ತಪ್ಪಿಸ್ಕೊಳ್ತಾ, ಪರಸ್ಪರ ಅಮುಕಾಡ್ತಾ, ಹೇಗೆ ಸವಡಿ ಮಂದರದ ಮಂದರದಂತೆ ಜೋಡಿ, ಸವಡಿ ಅಂದರೆ ಜೋಡಿ, ಮಂದರ ಅಂದರೆ ಮಂದರ ಪರ್ವತ, ಜೋಡಿ ಮಂದರ ಪರ್ವತಗಳ ಹಾಗೆ ಹೋರಾಟವನ್ನು ಈ ಇವರಿಬ್ಬರು ಮಾಡ್ತಾ ಇದ್ದಾರೆ. ಈ ಬಡಿದಾಟದ ಸದ್ದು, ಹೋರಟೆ ಅಂದರೆ ಈ ಕಾಳಗದ ಸದ್ದು, ಹೊಯ್ಲ ಅಂದರೆ ಸದ್ದು, ಹೋರಟೆ ಅಂದರೆ ಬಡಿದಾಟ. ಇವರಿಬ್ಬರ ಹೋರಾಟದ ಕಾಳಗದ ಬಡಿದಾಟದ ಸದ್ದನ್ನು ಹೊರಗೆ ನಿಂತ್ಕೊಂಡು ಕೇಳಿಸ್ಕೊತಾ ದ್ರೌಪದಿ ಭಾಳ ಖುಷಿಯಾಗಿ ಆಲಿಸ್ತಾ ಇದ್ದಾಳೆ. ಈ ಹೋರಾಟ ನಡೆದು ನಡೆದು ಕೊನೆಗೂ ಕೀಚಕನ ವಧೆ ಆಗತ್ತೆ. ಭೀಮ ಅವನನ್ನು ಕೊಲ್ತಾನೆ. ಅವನ ದೇಹ ಗುರ್ತೇ ಸಿಗದೇ ಇರೋ ಹಾಗೆ ಎಲ್ಲ ನಜ್ಜು ಗೊಜ್ಜಾಗಿ ಅಲ್ಲಿ ಬಿದ್ದಿರತ್ತೆ. ಅದನ್ನು ಇಪ್ಪತ್ತೊಂಬತ್ತನೆಯ ಪದ್ಯದಲ್ಲಿ ಕವಿ ಹೀಗೆ ವರ್ಣಿಸಿದಾನೆ. ಕೀಚಕನ ವಧೆ, ಕೀಚಕನ ಅಂತ್ಯ ಹೇಗಾಯಿತು? ತಲೆಯನ್ನು ಎದೆಯೊಳಗಿಕ್ಕಿ ಕೈಕಾಲ್ಗಳನ್ನು ಬಸುರೊಳು ಸಿಕ್ಕಿ ದೂರಕ್ಕೆ ತೊಲಗಿದನು. ತೋರಿದನು ರಮಣಿಗೆ ಕೀಚಕನ ಹದನ. ಕಳನ ಕಾಲನ ಕೋಣ ತುಳಿದಂತೆ ಇಳೆಯೊಳಗೆ ಹೊರಗಿರೆ ಕಂಡು ಕಾಮಿನಿ ಕಳಕಳಿಸಿದಳು, ಭೀಮಸೇನನ್ ಅಪ್ಪಿ ಮುಂಡಾಡಿದಳು. ಕೊನೆಗೆ ಬಡ್ದಾಡಿದ ಅವನು ಕಾಳಗದ ಅಂತ್ಯದಲ್ಲಿ ಕೀಚಕನ ತಲೆಯನ್ನು ಎದೆಯೊಳಗೆ ಹಾಕಿ ಸಿಕ್ಸಾಕಿದ್ದಾನೆ. ಕೈಕಾಲುಗಳನ್ನು ಹೊಟ್ಟೆ ಒಳಗೆ ಸಿಕ್ಕಾಕಿಸ್ಬಿಟ್ಟಿದ್ದಾನೆ. ತನ್ನ ರಮಣಿಗೆ ಅವನಿಗಾದ ದುರವಸ್ಥೆಯನ್ನು, ಅವನ ಹದನು ಅಂದರೆ ಅವಸ್ಥೆ, ಅವನ ದುರವಸ್ಥೆಯನ್ನು, ಆ ಕಳನ ದುರವಸ್ಥೆಯನ್ನು ತೋರಿಸ್ತಾನೆ. ಹೇಗಾಗಿತ್ತು ವರ್ಣಿಸ್ತಾನೆ ಕವಿ ಅದನ್ನು. ಕಾಲನ ಕೋಣ ತುಳಿದಂತೆ ಇಳೆಯೊಳಗೆ ಒರಗಿರೆ, ಭೀಮನ ಸಾರಿ ಯಮನ ಕಾಲ, ಯಮನ ಕೋಣದ ಕಾಲಿಗೆ ಸಿಕ್ಕಿದ್ರೆ ಅದು ಹೆಂಗೆ ತುಳಿದು ತುಳಿದು ಒರಸಾಕಿ ಬಿಟ್ಟಿರ್ತದೋ ಹಾಗೆ ನೆಲದಲ್ಲಿ ಒರಗಿದ್ದ ಅವನ ಒಂದು ಅಸ್ತವ್ಯಸ್ತವಾದ ಪ್ರಾಣ ಹೋಗಿರೋ ದೇಹದ ಸ್ಥಿತಿಯನ್ನು ಈ ದ್ರೌಪದಿ ನೋಡ್ತಾಳೆ. ಬಹಳ ಸಂತೋಷವಾಗಿ ಭೀಮಸೇನನನ್ನು ಅಪ್ಪಿ ಮುದ್ದಾಡಿ ಅಭಿನಂದಿಸ್ತಾಳೆ. ಇಲ್ಲಿಗೆ ಈ ನಿಮ್ಮ ಪಠ್ಯಭಾಗದ ಪದ್ಯಗಳು ಮುಗೀತು. ಈಗ ಈ ಪ್ರಸಂಗದ ವಿಶೇಷ ಏನು ಅನ್ನೋದನ್ನು ನೋಡಬಹುದು. ಈ ಪ್ರಸಂಗದ ವಿಶೇಷವನ್ನು ನೋಡಿದಾಗ ಈ ಪ್ರಸಂಗ ಕುಮಾರವ್ಯಾಸನ ಆಡುನುಡಿಯ ಗಂಡು ಶೈಲಿಗೆ ಮಾದರಿಯಾಗಿದೆ. ತೀರಾ ಸರಳವಾಗಿರುವ ರೂಢಿಯ ಮಾತನ್ನು ತೀವ್ರ ಕ್ರೋಧದ ಆವಿಷ್ಕಾರಕ್ಕೆ ಅನನ್ಯವಾಗಿ ಬಳಸಿದ್ದಾನೆ.
ಅವನು ಒಂದು ಕಡೆ ಹೇಳ್ಕೊತಾನೆ ಕವಿ, ಮಾತು ಬೆರಗಿನ ಬಳಕೆ, ಸೊಗಸಿನ ಸಾಗರದ ಲಹರಿ, ಅಸಮ ಕುಮಾರವ್ಯಾಸ ಕೃತಿವಚನ ಅಂತ ತನ್ನ ಬಗ್ಗೆ ತನ್ನ ಕವಿ ಹೇಳ್ಕೊಂಡಿರುವ ಹೆಗ್ಗಳಿಕೆ ನಿಜವಾಗ್ಲೂ ನಿಜ ಆಗಿದೆ ಅಂತ ಈ ಸಂದರ್ಭದಲ್ಲಿ ಗಮನಿಸಬಹುದು. ಹಾಗೆ ಈ ಕೀಚಕನ ಹಗರಣದಲ್ಲಿ ಕೀಚಕನ ನಾಯಿತನ ಕಾಣಿಸ್ತಾ ಇದೆ. ದ್ರೌಪದಿಯ ಪಾತಿವ್ರತ್ಯ, ಭಕ್ತಿ, ಧೈರ್ಯ, ಅಜೇಯ ಸತ್ಯಗಳು ಪ್ರಕಟ ಆಗಿದ್ದಾವೆ. ಭೀಮನ ಒರಟು ಶುದ್ಧ ಪ್ರೇಮ, ಪೌರುಷದ ವೀರಾವೇಶಗಳು ರೋಮಾಂಚನಕಾರಿಯಾಗಿ ಚಿತ್ರಿತವಾಗಿದೆ. ಈ ವಾಯುಪುತ್ರನಿಗೆ ತಕ್ಕ ಹೆಂಡತಿ ಅಗ್ನಿಪುತ್ರಿ. ಇಬ್ಬರು ಸೇರಿಯೇ ಶತ್ರುದಹನ. ಅವಳು ಪ್ರೇರಕ ಶಕ್ತಿ, ಇವನು ಕಾರಕ ಶಕ್ತಿ. ಭೀಮನು ವೀರದ ಪುರುಷ ರೂಪ, ದ್ರೌಪದಿ ಅದರ ಸ್ತ್ರೀ ರೂಪ. ಇನ್ನು ಈ ಕೀಚಕ ವಧೆಯ ಪ್ರಸಂಗವನ್ನು ನಾವು ನೋಡಿ ಆಯಿತು, ಅರ್ಥ ಮಾಡ್ಕೊಂಡಿದ್ದಾಯಿತು, ಓದ್ಕೊಂಡಿದ್ದಾಯಿತು. ಈ ಕೀಚಕ ವಧೆಯ ಪ್ರಸಂಗದಿಂದ ಈ ಕೀಚಕ ವಧೆಯ ಪ್ರಸಂಗದಿಂದ ನಾವು ಏನು ಕಲಿತೀವಿ ಪಾಠನ, ಇದು ಬಹಳ ಮುಖ್ಯ. ನಾವು ಯಾವುದೇ ಪಠ್ಯವನ್ನು ಓದಿದರೆ ಅದರ ಜೀವನ ಸಂದೇಶವನ್ನು ನಮ್ಮ ಬದುಕಿಗೆ ಅಳವಡಿಸ್ಕೊಳ್ಬೇಕು. ಇದು ಸಾಹಿತ್ಯದ ಸಾರ್ಥಕವಾದ ಓದು. ಹಾಗಾಗಿ ಕೀಚಕ ವಧೆಯ ಪ್ರಸಂಗ, ಇಂಥ ಕೀಚಕರು ಇದ್ದೇ ಇರ್ತಾರೆ, ಇಂಥ ಪ್ರಸಂಗಗಳು ನಡೀತಾನೆ ಇರುತ್ತೆ. ಇದರಿಂದ ನಾವು ಬದುಕಿನಲ್ಲಿ ಕಲಿಬೇಕಾಗಿರೋ ಪಾಠ ಏನು? ಕೀಚಕನ ಹಾಗೆ ಆಗಬಾರ್ದು. ದ್ರೌಪದಿಗಾದ ಸ್ಥಿತಿ ಬಂದಾಗ ಏನೇ ಆದರೂ ಪ್ರಾಣ ಕಳ್ಕೊಳ್ಳದೆ ಹೋರಾಟ ಮಾಡಬೇಕು. ಮುಖ್ಯವಾಗಿ ಕಲಿಬೇಕಾಗಿರುವ ಸಂಗತಿ ಈಗ ನೋಡೋಣ. ಹೆಣ್ಣು ಎಂಥದ್ದೇ ದುಸ್ಥಿತಿಯಲ್ಲೂ ಪ್ರಾಣ ಕಳ್ಕೊಳ್ಳದೆ ಛಲದಿಂದ ಹೋರಾಡಿ ನ್ಯಾಯ ಪಡಿಬೇಕು. ಇದಕ್ಕೆ ನಮ್ಮ ಬಾವ್ರಿ ದೇವಿ ಬಹಳ ದೊಡ್ಡ ಉದಾಹರಣೆ. ಎಂಥ ಸ್ಥಿತಿಯಲ್ಲೂ ಪ್ರಾಣ ಕಳ್ಕೊಳ್ಳದೆ ಛಲದಿಂದ ಹೋರಾಡಿ ನ್ಯಾಯ ಪಡಿಬೇಕು. ಇನ್ನು ಯಾಕೆ ಗಂಡು ಇಷ್ಟೊಂದು ಕ್ರೂರಿಯಾಗಿ ಹೋಗ್ತಾನೆ ಅಂದರೆ, ಗಂಡು ಅನ್ನುವ ಅಹಂಕಾರ. ಗಂಡು ತನ್ನ ಅಹಂಕಾರ ಮತ್ತು ಕ್ರೌರ್ಯ ಕ್ರೂರತೆಗಳನ್ನು ಕಳ್ಕೊಂಡು ಮನುಷ್ಯನಾಗಲೇಬೇಕು. ಇಲ್ಲದೇ ಇದ್ದರೆ ಅವನೂ ನಾಶ ಆಗ್ತಾನೆ, ಅವನ ಕುಟುಂಬ, ಪರಿವಾರ, ಸಮಾಜಗಳಿಗೆ ಅವನು ಕಂಟಕನಾಗ್ತಾನೆ, ತನ್ನ ಬದುಕನ್ನು ಹಾಳು ಮಾಡ್ಕೊಳ್ತಾನೆ, ಸಮಾಜವನ್ನೂ ಹಾಳು ಮಾಡ್ತಾನೆ. ಇನ್ನು ಯಾವುದೇ ಪುರುಷ ತನ್ನ ಪೌರುಷವನ್ನು ಶಿಷ್ಟರ ರಕ್ಷಣೆಗೆ, ದುಷ್ಟರ ನಿಗ್ರಹಕ್ಕಾಗಿ ಬಳಸಿ ನಾಯಕ ಆಗಬೇಕೇ ಹೊರತು ಶಿಷ್ಟರನ್ನು ಹಿಂಸೆ ಕೊಡುವ ವಿಲನ್, ಖಳನಾಯಕ ಆಗಬಾರ್ದು. ಕೀಚಕನ ನೋಡಿದಾಗ ಕೀಚಕ ಆಗಬಾರ್ದು, ಭೀಮ ಆಗಬೇಕು. ಇನ್ನು ವಿರಾಟನ ಕಣ್ಣು ಮುಂದೆ ಇಂತಹ ನಡೀತಾ ಇದ್ರು, ಇಂಥ ಒಂದು ಹೆಣ್ಣಿನ ಅಂತಹ ಸ್ಥಿತಿ ಬಂದಿದ್ರೂ ಕೂಡ ಪ್ರಭುತ್ವ ಕಣ್ಮುಚ್ಕೊಂಡೇ ಕೂತಿರುತ್ತೆ. ಪ್ರಭುತ್ವ ಇನ್ನಾದರೂ ಕಣ್ ತೆರೆದು ತನ್ನ ಮುಂದೆ ನಡೆಯುವ ಅಸಹಾಯಕರ ಮೇಲಿನ ಅನ್ಯಾಯದ ಅನ್ಯಾಯ ದೌರ್ಜನ್ಯಗಳನ್ನು ತಾನೇ ತಡಿಬೇಕು. ತಾನೇ ತಡೆದು ಅಸಹಾಯಕರಿಗೆ, ಬಲಿಪಶುಗಳಾಗ್ತಾ ಇರೋರಿಗೆ ನ್ಯಾಯವನ್ನು ಒದಗಿಸಬೇಕು. ಇದು ಬಹುದೊಡ್ಡ ಪಾಠ ಇದು. ಒಟ್ಟಾರೆಯಾಗಿ ಈ ಕೀಚಕನ ಒದೆಯಿಂದ ಬರೀ ದ್ರೌಪದಿಗೆ ಮಾತ್ರ ಅಲ್ಲ, ಇಡೀ ಆ ವಿರಾಟ ರಾಜನ ರಾಜ್ಯವೇ ಕೀಚಕನಿಂದ ಮುಕ್ತವಾಗಿ ಹೋಗುತ್ತೆ. ವಿರಾಟ ನಗರದ ರಾಜ, ರಾಣಿ, ಪ್ರಜೆಗಳು ಒಬ್ಬ ದುಷ್ಟ, ಬಲಿಷ್ಠ, ಸರ್ವಾಧಿಕಾರಿಯಾದ ಕೀಚಕನಿಂದ ಮಾತ್ರ ಅಲ್ಲ, ಅವನ ವಂಶದಿಂದಲೇ ಅವರು ಮುಕ್ತರಾಗಿ ಹೋದರು ಅನ್ನುವ ಬಹುದೊಡ್ಡ ಪಾಠ ಈ ಪಾಠದಲ್ಲಿ ಇರೋದನ್ನು ಗಮನಿಸಬಹುದು. ಹೀಗೆ ಇಲ್ಲಿಗೆ ಈ ಪಾಠವನ್ನು ನಾನು ಮುಗಿಸ್ತಾ ಇದ್ದೀನಿ. ಇಲ್ಲಿರುವ ಕಠಿಣ ಪದಗಳ ಅರ್ಥವನ್ನು ಕೂಡ ನೀವು ನೋಡ್ಕೋಬಹುದು. ಈ ಕುಮಾರವ್ಯಾಸ ಭಾರತದ ಪೌರುಷವು ಕಡು ಬಂಜೆಯಾಯಿತು ಈ ಕಾವ್ಯ ಭಾಗ ಐದು ಸೆಷನ್ಗಳಲ್ಲಿ ಹೀಗೆ ಪಾಠವನ್ನು ಪೂರ್ಣಗೊಳಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.